ಆಗಿರುವುದರಿಂದ ಭೀಮಾ ನದಿಗೆ ಅತ್ಯಂತ ಹೆಚ್ಚಿನ ನೀರು ಬಂದಿರುವುದರಿಂದ ಈ ದೇವಣಗಾಂವ್ ಗ್ರಾಮ ಅಲ್ಲಿ, ತಾರಾಪುರ, ಸೆಂಬೇವಾಡ ಈ ಎಲ್ಲ ನದಿ ಪಾತ್ರದ ಏನು ಊರುಗಳಿಗೆ ನೀರು ನುಗ್ಗಿದ್ದು, ಭಾಗಾಂಶ ಮನೆಗಳು ಹಾನಿಯಾಗಿದ್ದು, ಇಲ್ಲಿ ದೇವಣಗಾಂವದಲ್ಲಿ ನೂರಾರು ಮನೆ ಈಗಾಗಲೇ ನೀರಿನಲ್ಲಿ ಇರೋದರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುವಂಥದ್ದು ಆದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿ ಆಗ್ತದೆ. ಅದಕ್ಕಾಗಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಕಡೆ ಗಮನ ಹರಿಸಿ ಇಲ್ಲಿರುವಂಥ ಜನರ ತೊಂದರೆಗಳನ್ನು ಗಮನಿಸಿ ಅವರಿಗೆ ಸರಿಯಾದಂಥ ವ್ಯವಸ್ಥೆ ಮಾಡಬೇಕು. ಮುಂದೆ ಯಾವುದೇ ಶಿಫ್ಟಿಂಗ್ ವಿಲೇಜ್ ಮಾಡಿ ಸರ್ಕಾರದಿಂದ ಇಲ್ಲಿ ಜನರ ಹಾನಿ ಒಳಗಾದಂಥ ಎಲ್ಲ ಫಲಾನುಭವಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಈಗಾಗಲೇ ಮಳೆ ನಮ್ಮಲ್ಲಿ ಸಿಂದಗಿ ತಾಲೂಕಿನಲ್ಲಿ ಹೆಚ್ಚಾಗಿರುವುದರಿಂದ ಇಡೀ ಭೂಮಿಯಲ್ಲಿ ಏನು ತೊಗರಿ ಮತ್ತು ಹತ್ತಿ ಬೆಳೆ ಈಗಾಗಲೇ ನಾಶ ಆಗ್ಯಾವ. ಕಬ್ಬುನು ಈಗಾಗಲೇ ಭಾಗಾಂಶ ನಾಶ ಆಗ್ಯದ. ಅದಕ್ಕೆ ಇದನ್ನೆಲ್ಲ ಏನದ, ರಾಜ್ಯ ಸರ್ಕಾರ ಈ ಎಲ್ಲ ರೈತರಿಗೆ ಮತ್ತು ಈ ವಾಸಿಸುವಂಥ ಮನೆಗಳಿಗೆ ಏನು ತೊಂದರೆ ಆಗ್ಯದ ಅವ್ರಿಗೆಲ್ಲ ಪರಿಹಾರ ಕೊಡಬೇಕು. ಇದು ಶೀಘ್ರದಲ್ಲಿ ಆಗ್ಬೇಕಂತ ನಾ ಆಗ್ರಹಿಸ್ತೀನಿ. ಶ್ರೀಶೈಲಗೌಡ ಬಿರಾದಾರ್ ಮಾಗಣಿಗೆ. ಭಯಭೀತರಾಗ್ಯಾರ. ಸುಮಾರು 30ರಿಂದ 40 ಮನೆಗಳಿಗೆ ನೀರು ಬಂದು ಏರ್ಯಾವ. ಈಗ ಜನರಲ್ಲಿ ವಿಷಜಂತುಗಳ ಭಯ ಆಗ್ಯದ. ಯಾಕಂದ್ರೆ ನೀರಿನ ಹೆಚ್ಚಳ ಆಗ್ಲಕತ್ತದ, ಇನ್ನೂ ಹೆಚ್ಚಾಗುವ ಸಂಭವ ಇದೆ, ಇನ್ನೂ ಎಷ್ಟು ಹಾನಿಯಾಗುವ ಆತಂಕದಲ್ಲಿದ್ದಾರೆ ಜನರು ಭಯಗೊಂಡು. ಈಗಾಗಲೇ ಸರ್ಕಾರ ಮತ್ತು ಈಗ ಆಡಳಿತಾಧಿಕಾರಿಗಳು ಇಲ್ಲಿ ಬಂದು ಜನರ ಭಾವನೆಗಳನ್ನು ಕೇಳಿ ಜನರಿಗೆ ಏನದ ಗಂಜಿ ಕೇಂದ್ರ ತೆಗೆಯುವುದಾಗಲಿ, ಇವರಿಗೆ ಏನದ ವ್ಯವಸ್ಥೆ, ಶಿಫ್ಟಿಂಗ್ ವ್ಯವಸ್ಥೆ ಮಾಡೋದಾಗಲಿ, ಕಾರ್ಯವನ್ನ ಮಾಡಬೇಕು. ತಾಲೂಕಾಡಳಿತ ಮತ್ತು ಜಿಲ್ಲಾಧಿಕಾರಿಗಳಿಗೆ ವಿನಂತಿಯನ್ನು ಮಾಡ್ಕೋತೀವಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನರಿಗೆ ಇಲ್ಲಿ ನೀರಿನ ಭಯದ ವಾತಾವರಣ ಹೆಚ್ಚಾಗ್ಯದ, ಇನ್ನೂ ಹೆಚ್ಚಾಗುವ ನೀರು ಹೆಚ್ಚಾಗುವ ಸಂಭವ ಇದೆ. ಹೀಗಾಗಿ ಜನರೆಲ್ಲ ಆತಂಕಗೊಂಡಾರ. ಈಗ ಮನಿ ಶಿಫ್ಟ್ ಮಾಡ್ಕೊಂಡು ಪಾಪ ಎಷ್ಟು ಮಂದಿ ನೀರನ್ನು ಕಡೆಕಾಗಿ ಬರ್ಲಕ್ಕ ಒದ್ದಾಡ್ಲಕತ್ತಾರ, ಈಗಾಗಲೇ ನೋಡಿದ್ದೀವಿ. ಅಂತ ಒಂದು ಭಯದ ವಾತಾವರಣದ. ತಾವು ಆಡಳಿತಾಧಿಕಾರಿಗಳು ಬಂದು ಏನದ ಈ ಗಂಜಿ ಕೇಂದ್ರ ತೆಗೆಯುವುದಲ್ಲಿ ಹಾಗೂ ಇಲ್ಲಿರುವಂತ ಜನರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ. ಶ್ರೀಶೈಲಗೌಡ ಬಿರಾದಾರ್, ಮಾಗಣಿಗೆ.